Audio Jungle. Audio Jungle.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಸೋಮವಾರ ಸಂಜೆ ಅನಿರ್ದಿಷ್ಟಾವಧಿ ಸಾರಿಗೆ ಮುಷ್ಕರಕ್ಕೆ ಕರೆ ನೀಡಿದ್ದರ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಳಗ್ಗೆ ಆರು ಗಂಟೆಯಿಂದಲೇ ರಾಜ್ಯಾದ್ಯಂತ ಸರ್ಕಾರಿ ಬಸ್ ಸೇವೆ ಸ್ಥಗಿತಗೊಂಡಿದೆ. ಲಕ್ಷ್ಮೇಶ್ವರ ಪಟ್ಟಣದ ನೂತನ ಬಸ್ ನಿಲ್ದಾಣದಲ್ಲಿ ಸಾರಿಗೆ ಬಸ್ ಸಂಚಾರ ಸ್ಥಗಿತಗೊಂಡಿದ್ದರಿಂದ ಬಸ್ಸುಗಳಿಲ್ಲದೆ ಪ್ರಯಾಣಿಕರು ಪರದಾಡಿದರು. ದಿಢೀರ್ ಮುಷ್ಕರದಿಂದಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ನೌಕರರಿಗೆ, ಕೂಲಿ ಕಾರ್ಮಿಕರಿಗೆ ತುಂಬಾ ತೊಂದರೆ ಉಂಟಾಗಿದ್ದು ಕಂಡುಬಂದಿತು. ಪಟ್ಟಣದ ನೂತನ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಬೆಳಗ್ಗೆಯಿಂದಲೇ ಸುರಿಯುತ್ತಿರುವ ಜಿಟಿ ಜಿಟಿ ಮಳೆಯ ಮಧ್ಯ ಬಸ್ಸಿಗಾಗಿ ಪರದಾಡುತ್ತಿದ್ದಾರೆ. ರಾಜ್ಯ ಸರ್ಕಾರ ಸಾರಿಗೆ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ರಾಜ್ಯಾದ್ಯಂತ ಸಾರಿಗೆ ನೌಕರರು ಕೈಗೊಂಡಿರುವ ಮುಷ್ಕರದಿಂದ ಹಿನ್ನೆಲೆ ಬಸ್ ನಿಲ್ದಾಣಕ್ಕೆ ಬಾರದ ಬಸ್ಸುಗಳು, ನೂತನ ಬಸ್ ನಿಲ್ದಾಣಕ್ಕೆ ಬಂದ ಬಸ್ಸು ನಿಲ್ದಾಣದಲ್ಲಿ ನಿಂತಿದ್ದರ ಪರಿಣಾಮ ಪ್ರಯಾಣಿಕರು ಪರದಾಡುವಂತಾಗಿದೆ. ಖಾಸಗಿ ವಾಹನಗಳಿಗೆ ಮೊರೆ ಹೋಗುವಂತಾಗಿದೆ. ಟಂಟಂಗಳ ಹತ್ತಿ ಊರು ಸೇರುತ್ತಿರುವ ಪ್ರಯಾಣಿಕರು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್ ಗದಗ.
ನಾವು ಹಾನಗಲ್ಲಿಗೆ ಹೋಗೋರ್ರಿ.
ಹ್ಞೂ ಹ್ಞೂ
ಸುಮಾರು ಒಂದು ಹತ್ತು ಜನ ಅದಾವಿ. ಬಸ್ ಬಿಡೋಂಥ ವ್ಯವಸ್ಥೆ ಮಾಡಿರಿ.
ಹ್ಞೂ
ನಮ್ಗೆ ಇಲ್ಲಿ ಭಾಳ ತೊಂದರೆ ಐತಿ. ಹುಡುಗರು ಮಕ್ಕಳು ಮರಿ ಎಲ್ಲ ಕರ್ಕೊಂಡು ಬಂದಿದ್ದೀವಿ ನಾವು ಇಲ್ಲಿ.
ಯಾವ ಊರಿಂದ ಬಂದಿರಿ ನೀವು?
ನಾವು ಹಾನಗಲ್ ಹಾನಗಲ್ನಿಂದ ಬಂದೀವಿ.
ಈಗ ಎಲ್ಲಿಗೆ ಹೋಗೋರು?
ಆ ಹಾನಗಲ್ಲಿಗೆ ಹೋಗೋರಿ ಈಗ ನಾವು.
ಹೌದ್ರಾ? ಇಲ್ಲಿ ಎದಕ್ಕೆ ಬಂದಿದ್ದೀರಿ?
ಇಲ್ಲಿ ಹೊಸಮನೆ ಹಬ್ಬಕ್ಕೆ ಬಂದಿದ್ದೀವಿ ನಾವು ಶಿರಹಟ್ಟಿಗೆ.
ಹ್ಞೂ, ಬೆಳಗ್ಗೆ ಬಂದಿರಾ?
ನಾವು ಬೆಳಗ್ಗೆ ಬಂದ.
ಬಸ್ ಇಲ್ಲ, ಸಮಸ್ಯೆ ಆಗೈತಿ.
ಬಸ್ ಇಲ್ಲ. ಅದ್ರ ಸಲುವಾಗಿ ನಮಗೆ ಏನರ ವ್ಯವಸ್ಥೆ ಮಾಡಿ.
ಹ್ಞೂ
ನಿಮ್ಮದೇನು ಸರ್ಕಾರದ ಐತಲ್ಲ, ಅದನ್ನು ನೀವು ಇದು ಮಾಡಿ ನಮಗೆ ಬಸ್ ಬಿಡುವಂಥ ವ್ಯವಸ್ಥೆ ಮಾಡಿರಿ.
ಹ್ಞೂ ಓ, ತಮ್ಮ ಹೆಸರೇನು?